ಒಂದ್ ಕೆಲಸ ಮಾಡಿ ಅಮ್ಮ, ಯಾವ್ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ. ಆಫೀಸಿಗೆ, ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ. ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ. ನೀವು ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀರಾ ಅಥವಾ ನೀವೇನಾದ್ರೂ ನಿಮ್ ಸ್ವಂತ ವ್ಯವಸ್ಥೆಯಲ್ಲಿದ್ದೀರಾ? ತಾಲೂಕು ಆಫೀಸಲ್ಲೂ ಇಲ್ಲ, ಎ ಸಿ ಆಫೀಸಲ್ಲೂ ಝೀರೋ. ಎಲ್ಲ ಬಾಗಿಲುಗಳು ಓಪನ್ ಇದೆ, ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ, ಕಸ ಹೊಡೆಯೋರು ಕೂಡ ಇಲ್ಲ, ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ. ಎ ಸಿ ಆಫೀಸು ಸೆಕ್ಷನ್ ಒಳಗಡೆ ಇದೀನಿ, ಪೂರ್ತಿ ಖಾಲಿ ಇದೆ. ಇಲ್ಲೊಂದು ಹತ್ತು ಸೆಕ್ಷನ್ ಇರ್ಬೋದು, ಹತ್ತು ಸೆಕ್ಷನ್ ಖಾಲಿ. ಯಾರೋ ದಿವಾಕರ್, ತಹಶೀಲ್ದಾರ್, ಎ ಸಿ ಆಫೀಸು ಖಾಲಿ, ಎ ಸಿ ಇಲ್ಲ, ತಹಶೀಲ್ದಾರ್ ಇಲ್ಲ, ಶಿರಸ್ತೆದಾರರಿಲ್ಲ, ಎಫ್ ಡಿ I ಇಲ್ಲ, ಎಸ್ ಡಿ I ಇಲ್ಲ, ಕೊನೆಗೆ ಕಸ ಹೊಡೆಯೋರು ಕೂಡ ಬಂದಿಲ್ಲ. ಇಬ್ರು ಕೇಳೋಣ ಅಂದ್ರೆ ಯಾರಿಲ್ಲ. ಏನಪ್ಪಾ ಇದು ಆಫೀಸು? ಯಾರು ಬರ್ಬ ಯಾರ್ಯಾರು ಇದಾರೆ ಇಲ್ಲಿ? ಎಲ್ಲಿ ಶಿರಸ್ತೆದಾರರು? ಯಾವಾಗ ಬರ್ತಾರೆ? ಅವ್ರು ಬಂದಾಗ ಬರ್ತಾರೆ ಅಷ್ಟೇ. ಇದು ಶಿರಸ್ತೆದಾರರ? ಏನಾಗಿದ್ದೀರಾ ನೀವೆಲ್ಲ? Case workers. ಎಲ್ಲಿ ತಗೊಳ್ರಿ ಅಟೆಂಡೆನ್ಸ್ ರಿಜಿಸ್ಟರ್ ನಿಮ್ದು, ಸರ್ವೇದು ಸರ್ವೇದು. ಯಾರ್ ಬೇಕೋ ಬರ್ಬೋದು, ಓಡಾಡ್ಬೋದು, ಏನ್ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. ಹೀಗೆ ಓಪನ್ ಬಿಟ್ಟಿರ್ತೀರಲ್ವಾ, ಒಬ್ರು ಇಲ್ಲ ಒಳಗಡೆ, ಏನ್ ಪರವಾಗಿಲ್ಲ ಇದು. ಡಿ ಸಿ ಆಫೀಸು ಇಲ್ಲಿ ಏನ್ ಬರೆಯೋದೇನು ಇಲ್ವಲ್ಲ, ಏನು ರೂಲ್ಸೇ ಇಲ್ಲ. karnataka ಗವರ್ಮೆಂಟ್ ಹಂಗೆ ನಡ್ಕೊ ಬಂದಿದೆ ಅಲ್ವಾ? ಏನೊಂದು ಪ್ರೊಸೀಜರ್ ಇಲ್ಲ ನಮ್ಗೆ, ಒಂದ್ ನಿಯಮ ಇಲ್ಲ, ನೀತಿ ಇಲ್ಲ, ಪದ್ಧತಿ ಇಲ್ಲ. ನೀವ್ ಹೇಳಿದ್ರೆ ಅದೇನೆ ಕೋರ್ಟ್ ಅಂದ್ರೆ ನೀವ್ ಹೇಳಿದ್ರೆ ಕೋರ್ಟ್, ಕೋರ್ಟ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಬರ್ದಿಟ್ಟು ಹೋಗ್ಬೇಕು, ಏನು ಇಲ್ಲ ಅಲ್ವಾ? ಏನು ಇಲ್ಲ ಅಲ್ವೇನ್ರಿ? ಮೂವ್ಮೆಂಟ್ ರಿಜಿಸ್ಟರ್ ಇರ್ಬೇಕು, ಏನು ಇಲ್ವಲ್ಲ. ಏನ್ ಒಟ್ನಲ್ಲಿ ನೀವ್ ಹೇಳಿದ್ದೆ ರಾಜ್ಯಭಾರ ಅಷ್ಟೇ ಅಲ್ವಾ? ಏನ್ ಜನ ಯಾರು ಏನು ಕೇಳಂಗಿಲ್ಲ ಅಲ್ವೇನ್ರಿ? ಜನ ಇರೋದು ನಿಮಗಾಗಿ, ನೀವಿರೋ ಜನಗಳಿಗಾಗಿ ಅಲ್ಲ. ನೀವು ಬಂದಾಗ ಏ ಬಂದ್ಬಿಟ್ಟಿದ್ದಾರೆ ಸಾಹೇಬರು ಅಂತ ಜನ ಪುಣ್ಯ ಅಂತ ತಿಳ್ಕೊ. ಯಾವತ್ ಬೇಕಾ ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ಮಧ್ಯಾಹ್ನ ಬರ್ಬೋದು, ಯಾವಾಗ ಬೇಕೋ ಬರ್ಬೋದು. ಆಫೀಸಿಗೆ, ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ ಅಲ್ವಾ? ನೀವು ಬಂದಾಗ್ಲೇ ಟೈಮ್ ಅಲ್ವಾ? ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ? ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ ಅಲ್ವಾ? ಜನಕ್ಕೆ ಸರ್ಕಾರಿ ಕಚೇರಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ಅದು ಯಾವ್ದು ಲೆಕ್ಕ ಇಲ್ಲ. ನೀವು ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀರಾ ಅಥವಾ ನೀವೇನಾದ್ರೂ ನಿಮ್ ಸ್ವಂತ ವ್ಯವಸ್ಥೆಯಲ್ಲಿದ್ದೀರಾ?
ಯಾ- ಸರ್ಕಾರಿ ವ್ಯವಸ್ಥೆಯಲ್ಲಿ ಇದೀವಿ ಅಂತ ಬರೀ ಬಾಯಿ ಮಾತಲ್ಲಿ, ಕೆಲಸದಲ್ಲಿ ನೀವ್ ಹೇಳಿದ್ರೆ ಫೈನಲ್. ಕೊಂಡಾಡ್ತಾ ಇದ್ದಾರೆ ಜನ ಅವ್ರನ್ನ. ಅವ್ರು ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡ್ಬೇಕು ಅಂತ ಬಂದಿದೆ. ಒಂದ್ ಕೆಲಸ ಮಾಡಿ ಅಮ್ಮ, ಯಾವ್ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ, ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ. ಹೋಗ್ಲಿ, ಅದಾದ್ರೂ ಆಗ್ಬಿಡ್ಲಿ. ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ ಎಲ್ಲೋ ಕುತ್ಕೊಂಡು. ಅಧಿಕೃತ ಮಾಡ್ಬಿಡೋಣ ಎಲ್ಲಾನು. ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ, ಮಂತ್ರಿಗೆ ಎಷ್ಟು ಭಾಗ, ಅದು ಕೂಡ ಬೋರ್ಡ್ ಹಾಕ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ, ತಪ್ಪೇನಿಲ್ಲ. ಹಾ, ಹೇಳಪ್ಪ.